ಆ, ಮೊದಲನೇದಾಗಿ ರಾಜ ಲಾಂಛನ ಸಂಸ್ಥೆಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನ ಇಲ್ಲಿ ಕರೆದಿದ್ದಕ್ಕಲ್ಲ, ಈ ಒಂದು ಇವೆಂಟನ್ನು ಆರ್ಗನೈಸ್ ಮಾಡಿದ್ದಕ್ಕೆ. ಆ್ಯಂಡ್ ನಾನು ಮೈಕ್ ಕೊಡೋ ಮುಂಚೆ ನಾನು ಹೇಳಿದೆ, ನಾನು ಏನಿದ್ದು ಸ್ಟ್ರೈಟಾಗಿ ಹೇಳ್ಬಿಡ್ತೀನಿ, ನೀವು ಬೇಜಾರು ಮಾಡ್ಕೋಬೇಡಿ ಅಂತ. ನಿಮ್ಮ ರಿಸ್ಕಲ್ಲಿ ಕೊಟ್ಟಿದ್ದೀರಾ, ಅದಕ್ಕೆ ಹೇಳ್ತೀನಿ ಕೇಳಿ. ನನಗೆ ಯಾಕೋ ಇಲ್ಲಿ ನಾನು ಈ ಶೇಡಲ್ಲಿ ಕೂತ್ಕೊಂಡು ಅವರೆಲ್ಲ ಬಿಸಿಲಲ್ಲಿ ಕೂತಿದ್ದು ನನಗೆ ಸರಿ ಅನಿಸ್ಲಿಲ್ಲ ಮೊದಲನೇದು. ನೆಕ್ಸ್ಟ್ ಟೈಮ್ ಆದರೆ ಎಲ್ಲರೂ ಕೂರಂಗೆ ಮಾಡೋಣ. ಅದನ್ನು ರಾಜಲಾಂಛನ ಸಂಸ್ಥೆಯಿಂದ ಕಡೆಯಿಂದ ಅಥವಾ ನನ್ನ ಕಡೆಯಿಂದ ಕ್ಷಮೆ. ಆ್ಯಂಡ್ ನಿಮ್ಮ ಈ ತಾಳ್ಮೆಗೆ, ಈ ಬಿಸಿಲಲ್ಲಿ ಕೂತ್ಕೊಂಡು ನಾವು ಹೇಳೋ ಮಾತೆಲ್ಲ ಕೇಳಿದ್ದಕ್ಕೆ ಅದಕ್ಕೂ thank you so much. But ಇದೆಲ್ಲ ಯೋಚನೆ ಮಾಡ್ತಿರೋರು ನನಗೊಂದು ಪಾಯಿಂಟ್ ಹೊಡಿತು, ಅಂದರೆ ಹಿಂಗೆಲ್ಲ ಬಿಸಿಲಲ್ಲಿ ಕೂತ್ಕೊಂಡು ಎಷ್ಟೊಂದು ಕಷ್ಟಪಡ್ತಾ ಇದಾರಲ್ಲ, ಏನಕ್ಕೆ ಅಂತ. ಸೊ ಅದೇ ಕಾರ್ಯಕ್ರಮದ ಉದ್ದೇಶ ಅಲ್ವಾ? ಮರಗಳಿಲ್ಲ ಇಲ್ಲೆಲ್ಲೂ. ಒಂದಿದ್ರೆ ಆರಾಮಾಗಿ ಅಲ್ಲೆಲ್ಲ ಕೂತ್ಕೊಂಡಂಗೆ ಹಿಂಗೆ ಆರಾಮಾಗಿ ನಿಮ್ಮದೇ ಕೂತ್ಕೊಂಡಿರ್ಬೋದಿತ್ತೇನೋ. ಬಟ್ ಅದು ಇಲ್ದಿರೋದ್ರಿಂದ ಇವತ್ತು ನಾವು ಹಿಂಗೆ ಹಿಂಗೆಲ್ಲ ಕೂತ್ಕೊಂಡಂಗಾಗಿದೆ. ಸೊ ಇನ್ನೊಂದಷ್ಟು ಮರಗಳು ನೆಡೋಣ. ಆ್ಯಂಡ್ ಟೈಮ್ ಕಮ್ಮಿ ಇದೆ ಅಂತ ಹೇಳಿದ್ರು, ಸೊ ಮಾತು ಕಮ್ಮಿ ಮಾಡೋಣ, ಜಾಸ್ತಿ ಮರಗಳು ನೆಡೋಣ. Thank you, ಎಲ್ಲರೂ ಕೈ ಜೋಡಿಸಿ.